ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಕಾವೇರಿ ಭವನದಲ್ಲಿರುವ ಶಾಸಕರ ಕಚೇರಿ ಆವರಣದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಪಿ ರವಿಕುಮಾರ್ ಗಣಿಗ ರವರ ಸಮ್ಮುಖದಲ್ಲಿ ಮಂಡ್ಯ ಉಪವಿಭಾಗ ಮಟ್ಟದ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಗ್ರಾಹಕರ ಸಲಹಾ ಸಮಿತಿಗೆ ಸದಸ್ಯರ ಆಯ್ಕೆ ನೆರವೇರಿತು. ಮಂಡ್ಯ ಉಪವಿಭಾಗ ಮಟ್ಟದ ಎಂಪಿ ರಸ್ತೆ ಗ್ರಾಹಕ ಸಲಹಾ ಸಮಿತಿಗೆ ಶಿವರುದ್ರರವರನ್ನು, ಶುಗರ್ ಟೌನ್ ವ್ಯಾಪ್ತಿಗೆ ಕೃಷ್ಣ ರೇವತಿರವರನ್ನು, ಗುತ್ತಲು ವ್ಯಾಪ್ತಿಗೆ ರಾಜು ರಾಘವೇಂದ್ರರವರನ್ನು ಹಾಗೂ ಮಮತಾ ಜಯಲಕ್ಷ್ಮಿರವರನ್ನು ನಾಮನಿರ್ದೇಶಿತರಾಗಿ ಆಯ್ಕೆ ಮಾಡಿ ಅಭಿನಂದಿಸಲಾಯಿತು. ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ನಗರಸಭಾ ಸದಸ್ಯರಾದ ಶ್ರೀಧರ್, ಮಹಿಳಾ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ಸೋನಿಯಾ ಬ್ರಿಗೇಡ್ ಅಧ್ಯಕ್ಷರಾದ ವೀಣಾ ಶಂಕರ್, ರಾಮಕೃಷ್ಣ, ಕಮಲಾರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಾರ್ಯಕರ್ತರಿಗೆ ಅಧಿಕಾರವನ್ನು ಕೊಟ್ಟಿದ್ದೀವಿ. ನಂತರ ಆಸ್ಪತ್ರೆ ಕಮಿಟಿ ಮಾಡಿದ್ದೀವಿ. ನಂತರ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ PLD bank, RAPMC ಮತ್ತು ಬಗರ್ ಹುಕುಮು, ಸಾಗುವಳಿ ಎಲ್ಲ ನಾಮನಿರ್ದೇಶನಗಳನ್ನು ಈಗಾಗಲೇ ಮಾಡಿ ಅಧಿಕಾರವನ್ನು ಕಾರ್ಯಕರ್ತರಿಗೆ ಕೊಟ್ಟಿದ್ದೀವಿ. ಎಲ್ಲರಿಗೂ ಒಂದು ವರ್ಷದ ಅಧಿಕಾರಿ ಅವಧಿ, ಒಂದು ವರ್ಷದ ನಂತರ ಅದನ್ನು ಬದಲಾವಣೆ ಮಾಡಿ ಬೇರೆ ಕಾರ್ಯಕರ್ತರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮಂಡ್ಯ ನಗರಸಭೆನೂ ಆಯಿತು, ಮೂಡ ಎಲ್ಲ ಆಯಿತು. ಇನ್ನು ಉಳಿದಿರೋದು ಒಂದೇ ನಮ್ಮ ಇದು ಧರ್ಮ ಶುಗರ್ ಫ್ಯಾಕ್ಟ್ರಿ ನಿರ್ದೇಶಕ ಸ್ಥಾನ. ಅದನ್ನು ಶೀಘ್ರದಲ್ಲೇ ಅರ್ಹ ಕಾರ್ಯಕರ್ತರಿಗೆ ಕೊಡ್ತೀವಿ. ಕಾರ್ಯಕರ್ತರು ಬಲ ಇದ್ರೇ ಪಕ್ಷ ಬೆಳೆಯೋದು, ನಾವು ಗೆಲ್ಲೋದು. ಅದರಿಂದ ಕಾರ್ಯಕರ್ತರುಗಳನ್ನು ಗುರುತಿಸಿ ತಳಮಟ್ಟದಿಂದ ಈಗ 200-250 ಜನಕ್ಕೂ ಜಾಸ್ತಿ ಮಾಡಿದ್ವಿ. ತಳಮಟ್ಟದಿಂದ ಯಾರ್ಯಾರು ಪಕ್ಷ ಕಟ್ಕೊಂಡ್ಬಂದಿದ್ರು, ಪಕ್ಷ ಚುನಾವಣೆಗಳನ್ನು ಮಾಡಿದರು, ಪಕ್ಷಕ್ಕೆ ನೆರವಾಗಿದ್ರು, ಅಂಥವ್ರಿಗೆ ನಾವು ಇವತ್ತು ಅಧಿಕಾರವನ್ನು ಕೊಟ್ಟಿದ್ದೀವಿ.
ಅತ್ಯಂತ ಖುಷಿಯನ್ನು ತಂದಿರತಕ್ಕಂಥ ದಿವಸ. ಕಾರಣ ಇಷ್ಟೇ, ಇದರಲ್ಲಿ ಏನು ಪಕ್ಷದಲ್ಲಿ ಕಾರ್ಯಕರ್ತರು ದುಡಿದಿರತಕ್ಕಂಥ ಕಾರ್ಯಕರ್ತರಿಗೆ ಆಹಾರ ಮತ್ತು ನೀರು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾದಂಥ ವಿದ್ಯುತ್ ಇಲಾಖೆಗೆ ಇದನ್ನು ನಿರ್ದೇಶಕರನ್ನು ನೇಮಕ, ಕಾರ್ಯಕರ್ತರನ್ನ ನೇಮಕ ಮಾಡಿದ್ದಾರೆ. ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿ ಮತ್ತು ವಿದ್ಯುತ್ ಇಲಾಖೆ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ಜನಗಳಿಗೆ ಉತ್ತಮ ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡಬೇಕು ದೃಷ್ಟಿಯಿಂದ ಹಾಗೂ ಕಾರ್ಯಕರ್ತರಿಗೂ ಕೂಡ ಅಧಿಕಾರವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ನೇಮಕಾತಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಉತ್ತರ ಭಾಗದಲ್ಲಿರ್ತಕ್ಕಂಥ ಶಿವು ಭಾಳ ಒಳ್ಳೆಯ ಸಂಘಟನೆಗಾರ, ಕಾರ್ಯಕರ್ತ ಮತ್ತು ಜೊತೆಗೆ ಕೆಲಸ ಮಾಡಬೇಕು ಅಂತ ಇರ್ತಕ್ಕಂಥ ಉತ್ಸಾಹಿ ತರುಣ, ಅವರನ್ನು ನೇಮಕ ಮಾಡಿದ್ದಾರೆ. ಹಾಗೆಯೇ ರೇವತಿ ಅಂತೇಳಿ ಅವರು ಕೂಡ ಭಾಳ ಉತ್ಸಾಹಿ ಯುವತಿ, ಕೆಲಸವನ್ನು ಭಾಳ ಚೆನ್ನಾಗಿ ಮಾಡ್ತಕ್ಕಂಥವ್ರು. ಮತ್ತು ಮಮತಾ, ಹಾಗೆ ಇನ್ನೂ ಹಲವಾರು ಜನರನ್ನು, ರಾಜು, ನಮ್ಮ ಗುತ್ತಲ ಭಾಗದ ರಾಜು, ಹೀಗೆ ಹಲವಾರು ಜನರನ್ನ ಎಲ್ಲ ಜನಾಂಗದ ಎಲ್ಲ ಇವ್ರಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಟ್ಟು ಇದನ್ನು ನೇಮಕ ಸೆಸ್ಕಾಮ್ಗೆ ಡೈರೆಕ್ಟಾಗಿ ನಿರ್ದೇಶಕರನ್ನಾಗಿ ನೇಮಕ ಮಾಡಿದ್ದಾರೆ. ಅದಕ್ಕಾಗಿ ನಾನು ನಮ್ಮ ಜನಪ್ರಿಯ ಶಾಸಕರು, ಮಂಡ್ಯ ವಿಧಾನಸಭೆ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ರವಿಕುಮಾರ್ ಗಣಿಗ ಅವರಿಗೆ ಎಲ್ಲ ನಿರ್ದೇಶಕರ ಪರವಾಗಿ ಹಾಗೂ ಕಾರ್ಯಕರ್ತರ ಪರವಾಗಿ, ಪಕ್ಷದ ಪರವಾಗಿ ಅವರಿಗೆ ತುಂಬದ ಹೃದಯದ ಇದನ್ನು ಶುಭಾಶಯಗಳನ್ನು, ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆಯೇ ಈಗ ನೇಮಕಗೊಂಡಿರ್ತಕ್ಕಂಥ ಇವರು ಕೂಡ, ನಿರ್ದೇಶಕರು ಕೂಡ ನಾನು ಅವರಿಗೆ ಶುಭಾಶಯವನ್ನು ಹೇಳ್ತಾ, ಅವರಿಗೆ ನೀವು ಏನು ಸರ್ಕಾರ ಈಗ ಇದನ್ನು ಗೃಹಜ್ಯೋತಿ ಯೋಜನೆಯನ್ನು ಜಾರಿಗೊಳಿಸಿಕೊಟ್ಟಿದೆ, ಅದನ್ನು ಪರಿಣಾಮಕಾರಿಯಾಗಿ ನೀವೆಲ್ಲ ಜಾರಿಗೊಳಿಸಿ. ಏಕೆಂದರೆ ನಿಮಗೆ ಇದು ಹುದ್ದೆ ಸಣ್ಣದಿರ್ಬೋದು, ಆದರೆ ನಿಮಗೆ ಸೇವೆ ಸಲ್ಲಿಸೋದಕ್ಕೆ ಭಾಳ ದೊಡ್ಡ ಅವಕಾಶ ಇದೆ, ಹೆಸರು ಗಳಿಸೋದಕ್ಕೆ ಅವಕಾಶ ಇದೆ, ಮುಂದಿನ ಬೆಳೆಯೋದಕ್ಕೆ ಒಂದು ಅವಕಾಶ ಇದೆ. ಏಕೆಂದರೆ ಜನಸೇವೆ ಮಾಡಿದರೆ ಖಂಡಿತವಾಗಿ ಜನ ನಿಮ್ಮನ್ನು ಬೆಳೆಸ್ತಾರೆ. ಯಾಕೆಂದರೆ ವಿದ್ಯುತ್ ಇಲಾಖೆ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖವಾದಂಥ ಇಲಾಖೆ. ಅದೇ ನೀವೆಲ್ಲ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ಪಕ್ಷಕ್ಕೆ ಹೆಸರು ತಗೊಂಬನ್ನಿ, ಸಾರ್ವಜನಿಕರ ಜೀವನದಲ್ಲಿ ನೀವು ಕೂಡ ಹೆಸರನ್ನ ಪಡೀರಿ, ನಿಮಗೆಲ್ಲ ಒಳ್ಳೆಯದಾಗಲಿ, ಮತ್ತು ಸರ್ಕಾರಕ್ಕೂ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಇದನ್ನು ಶುಭಾಶಯವನ್ನು ಹೇಳ್ತಾ ನನ್ನ ಮಾತು.
ನಮ್ಮ ಮಂಡ್ಯ ಜಿಲ್ಲಾ ಕಾರ್ಮಿಕ ವಿಭಾಗದ ಮಂಡ್ಯ ನಗರ ಅಧ್ಯಕ್ಷರಾಗಿ ಕೆ ಶಿವರುದ್ರ ಅವರನ್ನು ಮಾನ್ಯ ಶಾಸಕರಾದಂಥ ರವಿಕುಮಾರ್ ಗೌಡರವರು ಚೆಸ್ಕಾಂ ತಾಲೂಕು ನಿರ್ದೇಶಕರಾಗಿ ಮಾಡಿರುವುದಕ್ಕೆ ನಮ್ಮ ಸಂಘಟನೆಯ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.
ಇವತ್ತು ಚೆಸ್ಕಾಮ್ಗೆ ಗ್ರಾಹಕರ ಸಲಹಾ ಸಮಿತಿಗೆ, ಚೆಸ್ಕಾಮ್ಗೆ ಗ್ರಾಹಕರ ಸಲಹಾ ಸಮಿತಿಗೆ ಇವತ್ತು ಪಕ್ಷದ ಮುಖಂಡರುಗಳನ್ನು ಶಾಸಕರಾದ ರವಿಕುಮಾರ್ ಅವರು ನೇಮಕ ಮಾಡಿದ್ದಾರೆ. ಇದು ಮೊದಲನೇ ಬಾರಿಗೆ. ಹಿಂದೆ 2013ರಿಂದ 15ರವರೆಗೂ ಡಿ.ಕೆ. ಶಿವಕುಮಾರ್ ಅವರು ಏನು ಪವರ್ ಮಿನಿಸ್ಟರ್ ಆಗಿದ್ದರು, ಮೊದಲನೇ ಬಾರಿಗೆ ಅವರು ಇಡೀ ರಾಜ್ಯಾದ್ಯಂತ ಗ್ರಾಹಕರ ಸಲಹಾ ಸಮಿತಿನ ಪ್ರಾರಂಭ ಮಾಡಿದ್ರು. ಈ ಗ್ರಾಹಕರ ಸಲಹಾ ಸಮಿತಿ ಏನು ಅಂತಂದರೆ, ಒಂದು ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೂ ಕೂಡ ಒಂದು ಜವಾಬ್ದಾರಿ ಕೊಟ್ಟ ಹಾಗೆ, ಆಮೇಲೆ ಏನು ವಿದ್ಯುತ್ ಇಲಾಖೆ ಅಧಿಕಾರಿಗಳು ಹಾಗೂ ಏನು ಸದಸ್ಯರುಗಳು, ಆಮೇಲೆ ಜನಸಾಮಾನ್ಯರ ನಡುವೆ ಒಂದು ಕೋರ್ಡಿನೇಷನ್, ಏನು ಆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಏನು ವಿದ್ಯುತ್ ಇದರಲ್ಲಿ ಸಮಸ್ಯೆಗಳು ಬರ್ತದೆ, ಅದನ್ನು ಈ ಸದಸ್ಯರುಗಳು ಜನಗಳ ಪರವಾಗಿ ಅಧಿಕಾರಿಗಳ ಜೊತೆಲಿ ಗಮನಕ್ಕೆ ತಗೊಂಬಂದು ಅವನ್ನ ಪರಿಹಾರ ಮಾಡಿಕೊಡುವಂಥದ್ದೇ ಇದ್ರದ್ದು ಉದ್ದೇಶ. ಹಾಗಾಗಿ ಎಲ್ಲ ಇವತ್ತು ಗ್ರಾಹಕರ ಸಲಹಾ ಸಮಿತಿಗೆ ನೇಮಕ ಆಗಿದ್ದಾರೆ, ಅವರು ಉತ್ತಮವಾದ ಕೆಲಸ ಮಾಡಲಿ. ಹಾಗೆ ನಮ್ಮ ರಾಜ್ಯ ಸರ್ಕಾರ ಕೂಡ ಏನು ಗೃಹಲಕ್ಷ್ಮಿ ಯೋಜನೆ, ಇದು ಶಕ್ತಿ ಯೋಜನೆ ಕೊಟ್ಟಿದೆ, ಅದನ್ನು ಸಮರ್ಪಕವಾಗಿ ಸದಸ್ಯರುಗಳು ನಿರ್ವಹಿಸಲಿ ಅನ್ನೋ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಕೋರಿ ನಾನು
ಗಣಿಗ ರವಿ ಅವರಿಗೆ ಜೆಸ್ಕಾಂ ನಿರ್ದೇಶಕರಾಗಿ, ನಾಮನಿರ್ದೇಶಕರಾಗಿ ಮಾಡಿರೋದ್ರಿಂದ ಕೃತಜ್ಞತೆಗಳನ್ನು ಹೇಳುತ್ತಾ, ನಮ್ಮ ಇಲ್ಲಿ ಬಂದಿರುವಂಥ ಎಲ್ಲ ಶಾಸಕರಿಗೂ ಧನ್ಯವಾದಗಳು ಹೇಳುತ್ತಾ ನಾನು ಹೇಳ್ಬೋದು.
ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.